ನನ್ನ ಹೆಸರು ಜಯರಾಮಯ್ಯ, ನಮ್ಮ ತಂದೆಯವರು ಕೃಷ್ಣಪ್ಪ. ಆದ್ರಿಂದ ನಮ್ಮ ಪಕ್ಕದಲ್ಲೇ ಇರೋದ್ರಿಂದ ಅವರು ಕೃಷಿ ಜಮೀನ ನಂಬ್ಕೊಂಡು ನಾವಿದ್ದೀವಿ. ಅಡಿಕೆ ತೆಂಗು ಇದೆ ಅದರಲ್ಲಿ. ಈಗ ಕೊಳಚೆ ನೀರು ಬಿಡ್ತಾ ಇದ್ದಾರೆ ತಂದು, ಆದ್ರಿಂದ ನಾವು ಹಿಂಗೆ ಮಾಡಿದ್ದೀವಿ ನೋಡಿ. ಏನು ಕೊಡ್ತಾ ಇಲ್ಲ. ನಾವು ಕೇಳಿದ್ರೆ ಕೆಲಸನೂ ನಿಲ್ಲಿಸ್ತಾ ಇಲ್ಲ. ಅದಕ್ಕೂ ಕೊಟ್ಟಿದ್ದೀವಿ ನಾವು, ಕೆಲಸನೂ ನಿಲ್ಲಿಸ್ತಾ ಇಲ್ಲ ಅವರು. 3 ನೋಟಿಸ್ ಕೊಟ್ಟು ನಾವು ಅಕ್ನಾಲಜ್ಮೆಂಟ್ ತಗೊಂಡಿದ್ದೀವಿ ಅವ್ರ ಕೈಲಿಂದವ. ಹಾಗಾದ್ರೂ ಕೆಲಸ ಇವರು ಮಾಡ್ತಲೇ ಇದ್ದಾರೆ ನೋಡಿ. ಅದಕ್ಕೆ CL ರಾಜಪ್ಪನವರು ನಮ್ಮ ಜಮೀನ್ ಪಕ್ಕದಲ್ಲಿ ಲೇಔಟ್ ಮಾಡ್ತಾ ಇದ್ದಾರೆ. ಆ ಲೇಔಟ್ ಮಾಡ್ಬೇಕಾದ್ರೆ ನಮಗೆ ಸರ್ವೆ ಮಾಡಿಸಿರ್ಬೇಕಾದ್ರೆ ನೋಟಿಸ್ ಕೊಟ್ಟಿಲ್ಲ, ಈ ರೀತಿ ಮಾಡ್ಯಾವ್ರೆ ಒಂದನೇದಾಗಿ. ಆಮೇಲೆ ಎಲ್ಲ ಕಾಮಗಾರಿಗೆ ನಾವು ಚೀಫ್ ಆಫೀಸರಿಗೆಲ್ಲವ 3 ಅರ್ಜಿ ಕೊಟ್ಟಿದ್ದೀವಿ. 3 ಅರ್ಜಿಗೂ ಅವರು ರೆಸ್ಪಾಂಡ್ ಮಾಡ್ತಿಲ್ಲ. 4ನೇದು ಕೊಟ್ಟಿದ್ದೀವಿ, 4ನೇದಕ್ಕೂ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಹೀಗಾಗಿದೆ. ಅದರಿಂದ ನಾವು ಈಗ ಮೀಡಿಯಾಕ್ಕೆ ಬಂದಿದ್ದೀವಿ.
ಆರ್ ರಾಜಣ್ಣ ಸಣ್ಣಪ್ಪ ರಂಗಪ್ಪ ಅವ್ರ ತೋಟದಲ್ಲಿ ಈ ಕೊಳಚೆ ನೀರು ತಂದು ಬಿಡಲಿಕ್ಕೆ ಎಲ್ಲ ಏರ್ಪಾಡು ನಡೀತಾ ಇದೆ. ಚೀಫ್ ಆಫೀಸರು ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಎಲ್ಲ ಎಷ್ಟು ನೋಟಿಸ್ ಕೊಟ್ಟು ಹಿಂಗಾಗ್ತಾ ಇದೆ. ಭಾಳ ರೈತರಿಗೆ ತೊಂದರೆ ಆಗ್ತಾ ಇದೆ ನಮಗೆ. ಹಾಗಾಗಿ ನೀವು ಸ್ವಲ್ಪ ಗಮನಕ್ಕೆ ತಗೋಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀವಿ.
ನಾವು ಇದೇ ಟೌನ್ ವಾಸಿಯಾಗಿದ್ದು, ನಮ್ಮ ಕಸ್ಬಾ ಜಮೀನು 14 ಕುಂಟೆ ಈ ಏನು ಲೇಔಟ್ ಆಗ್ತಾ ಇದೆ ಅದಕ್ಕೆ ಸಂಬಂಧಪಟ್ಟಂಗೆ ಬರುತ್ತೆ. ಶ್ರೀನಿಧಿ ಸಣ್ಣ ಆಫ್ ಶ್ರೀಕಂಠ ನನ್ನ ಮಗನ ಹೆಸರಲ್ಲಿದೆ. ನನ್ನ ಮಗ ಹೊಟ್ಟೆಪಾಡಿಗೆ ಬೇರೆ ಕಡೆ ಕೆಲಸ ಮಾಡ್ತಿದ್ರಿಂದ ನಾನು ಇದಕ್ಕೆ ಹೋರಾಡ್ತಾ ಇದ್ದೀನಿ. ಇವರು ಪ್ಲಾನ್ ಅಪ್ರೂವಲ್ ಪ್ಲಾನು ಕೊಡ್ತಾ ಇಲ್ಲ, ಚೀಫ್ ಆಫೀಸರ್ ಸ್ಪಂದಿಸ್ತಾ ಇಲ್ಲ. ಅವ್ರನ್ನ ಹೋದಾಗೆಲ್ಲ ನೋಟಿಸ್ ಕೊಡ್ರಿ ಅಂತ ಕೊಡಿಸ್ತಾರೆ, ನಮ್ಮ ಎದುರಿಗೆ ಸುಮ್ಮನೆ ತಳುಕಾಡ್ತಾ ಇದ್ದಾರೆ. ಇಲ್ಲಿ ಯಾರು ಶಾಮೀಲಾಗಿರೋ ಸಂಶಯನೂ ಇದೆ, ನಮಗೆ ನ್ಯಾಯ ಸಿಗ್ತಾ ಇಲ್ಲ. ದಯವಿಟ್ಟು ರೈತರಿಗೆ, ಅದರಲ್ಲೂ ಈಗಿನ ಕಾಲಮಾನದಲ್ಲಿ ಜೀವನ ಮಾಡೋದೇ ಕಷ್ಟ. ಈ ಕೊಳಚೆ ನೀರು ಎಲ್ಲ ಬಿಟ್ಟರೆ ತೆಂಗು ಉಳಿಯುತ್ತಾ? ಇದ್ದ ಬದ್ರೋಗೆಲ್ಲ ಅಡಿಕೆ ತೆಂಗಿಗೆ ಬಂದವೆ. ಜೊತೆಗೆ ಶಾಂಪು ಸೋಪು ನೀರು ಕೊಳಕು ನೀರು ಬಿಟ್ಟರೆ ನಾವು ಹೆಂಗ್ ಬದುಕೋದು, ಜೀವನ ಮಾಡೋದು ಹೆಂಗೆ? ದಯಮಾಡಿ ಇದಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಾಗಿ ಮಾನ್ಯ ಅಸಿಸ್ಟೆಂಟ್ ಕಮಿಷನರ್ ಅವರು ಹಾಗೂ ಜಿಲ್ಲಾಧಿಕಾರಿಗಳು ಇಬ್ಬರಿಗೂ ಕೋರ್ಕೊಳ್ತಾ ಇದ್ದೀವಿ.
ಅವೈಜ್ಞಾನಿಕವಾಗಿ ನಿರ್ಮಾಣವಾಗುತ್ತಿರುವ ವಸತಿ ಬಡಾವಣೆಯಿಂದ ನಮ್ಮ ಕೃಷಿ ಜಮೀನುಗಳ ತೊಂದರೆ ಆಗುತ್ತಿರುವ ಬಗ್ಗೆ ನಮ್ಮ ಮಾನ್ಯ ಮುಖ್ಯಾಧಿಕಾರಿಗಳು ಪುರಸಭಾ ಕಾರ್ಯಾಲಯ ಚಿಕ್ಕನಾಯಕನಹಳ್ಳಿಯಲ್ಲಿ ನಾವು ಪದೇ ಪದೇ ಅರ್ಜಿಗಳನ್ನು ಸಲ್ಲಿಸಿದ್ದೇವೆ. ಸರ್ವೆ ನಂಬರ್ 165/12 ಮತ್ತು 165/2A1 ರ ಮಾಲೀಕರಾದ CL ರಾಜಪ್ಪನವರು ಅವೈಜ್ಞಾನಿಕವಾಗಿ ವಸತಿ ಬಡಾವಣೆ ಕಾಮಗಾರಿಯನ್ನು ಕೈಗೊಂಡಿದ್ದಾರೆ. ಇದರ ಸಲುವಾಗಿ ಮುಖ್ಯ ಅಧಿಕಾರಿಗಳು ಪುರಸಭಾ ಕಾರ್ಯಾಲಯದವರಲ್ಲಿ ಪದೇ ಪದೇ 2024ರಿಂದ ಕೂಡ ಪದೇ ಪದೇ ಅರ್ಜಿಗಳನ್ನು ಸಲ್ಲಿಸ್ತಾ ಬಂದಿದ್ದೇವೆ. ಆದರೂ ಕೂಡ ಯಾವುದೇ ಕ್ರಮಗಳನ್ನು ಕೈಗೊಂಡಿರುವುದಿಲ್ಲ. ಈ ಮಧ್ಯದಲ್ಲಿ 3 ಆದೇಶಗಳನ್ನು ನೀಡಿದ್ದಾರೆ. ಆದೇಶ 1ರಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲಿ ಅವೈಜ್ಞಾನಿಕವಾಗಿ ಕಾಮಗಾರಿ ನಡೀತಾ ಇದೆ ಅಂತ ಹೇಳಿ ಮೊದಲನೇ ತಿಳುವಳಿಕೆ ಅಂದ್ರೆ ಸ್ಟೇ ಆರ್ಡರ್ನ ಚೀಫ್ ಆಫೀಸರ್ ನೀಡಿದ್ದಾರೆ. ಆದ್ರೆ ಆ ತಿಳುವಳಿಕೆಯನ್ನು ಕೂಡ ಉಲ್ಲಂಘಿಸಿ ಅವರು ಕೆಲಸ ನಿರ್ಮಾಣ ವಸತಿ ಕಾರ್ಯವನ್ನ ಮಾಡ್ತಾನೆ ಇದ್ದಾರೆ. ಅದನ್ನ ತಿಳಿಸಿದ ತರುವಾತ ತಿಳುವಳಿಕೆ ನಂಬರ್ 2 ಅದನ್ನು ಕೂಡ 10/6/2025ರಲ್ಲಿ ಕೊಟ್ಟಿದ್ದಾರೆ. ಅದಾದ ತರುವಾತ ಕೂಡ ಈ ರಾಜಪ್ಪನವರು ವಸತಿ ಅಭಿವೃದ್ಧಿ ಕಾರ್ಯಗಳನ್ನ ತ್ವರಿತಗತಿಯಲ್ಲಿ ಮಾಡ್ತಾ ಇದ್ದಾರೆ. ಆ ಸಂಬಂಧವಾಗಿ ಕಡೆಯದಾಗಿ ಮೂರನೇ ಅರ್ಜಿ ಕೊಟ್ಟ ಮೇಲೆ ಮೂರನೇ ತಿಳುವಳಿಕೆನೂ ಕೂಡ ಕೊಟ್ಟು ಸ್ಟೇ ಕೊಟ್ಟಿದ್ದಾರೆ. ಮೂರನೇ ತಿಳುವಳಿಕೆ ಕೊಟ್ಟ ನಂತರನೂ ಕೂಡ ಅವರು ರಾಜಪ್ಪನವರು ವಸತಿ ಕಾರ್ಯವನ್ನ ಸ್ಟಾಪ್ ಮಾಡದೆ ನಾಲ್ಕನೇ ಅರ್ಜಿಯನ್ನು ಫೋಟೋಗಳ ಸಮೇತ ನಾವು ಪುರಸಭಾ ಕಾರ್ಯಾಲಯಕ್ಕೆ ಚೀಫ್ ಆಫೀಸರ್ ಆದ ರಾಜಮ್ಮನವರಿಗೆ ಪರ್ಸನಲ್ ಆಗಿ ಖುದ್ದಾಗಿ ತಲುಪಿಸಿದ್ದೇವೆ, ಮಂಜಮ್ಮನವರಿಗೆ ತಲುಪಿಸಿದ್ದೇವೆ. ಅದರ ಪ್ರತಿಗಳು ಫೋಟೋಗಳು ಇಲ್ಲಿ ನಮ್ಮ ಮುಂದೆ ಇದ್ದಾವೆ. ಆದ್ರಿಂದ ತಾವುಗಳು ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡು ನಾನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ, ಮಾನ್ಯ ಟೂಡಾ ಸಹಾಯಕ ನಿರ್ದೇಶಕರು, ನಗರ ಹಾಗೂ ಯೋಜನಾಭಿವೃದ್ಧಿ ಪ್ರಾಧಿಕಾರಕ್ಕೆ ನಾನು ಕೇಳ್ಕೊಳ್ಳೋದೇನೆಂದ್ರೆ ತಕ್ಷಣವೇ ಸೂಕ್ತ ಕ್ರಮಗಳನ್ನು ಕೊಟ್ಟು ಸೂಕ್ತ ಕ್ರಮಗಳನ್ನು ನೀಡಿ.